ಮಾಡಿ, ನಾನು ಇದ್ರೆ ಖಂಡಿತ ಹೆಲ್ಪ್.
ಮೇಡಮ್, ಕೆಳಗಡೆ ಕೂತ್ಕೊಂಡು ನೋಡ್ತೀವಿ. ನಮ್ Dboss ಕೆಳಗಡೆ ಕೂತ್ಕೊಂಡು ನೋಡಿದ್ರೆ ನಾವೇ ನೋಡ್ಬಾರ್ದು.
ನಿಮ್ಮ ಅಭಿಮಾನಕ್ಕೆ thank you.
ಅದೇ ಕಣ್ಣಿಗೆ ನಿದ್ದಿಲ್ಲ, ಏನಿಲ್ಲ ಸರ್. ನಾವು Dboss ಕೆಳಗಡೆ ಕುತ್ಕೊಂಡು ನೋಡಿದರೆ ನಾವೆಲ್ಲ ಯಾವ ಲೆಕ್ಕ? ಕೆಳಗಡೆ ಕುತ್ಕೊಂಡು ನೋಡ್ತೀವಿ ನಾವು.
ಇರಿ, ಕೈ ಮುಗಿಬೇಡಿ, ಕೈ ಮುಗಿಬೇಡಿ ಪ್ಲೀಸ್. ಇದ್ರೆ ಕೊಡ್ತೀನಿ, ನಾನು ಖಂಡಿತ ಕೊಡ್ತೀನಿ, ಆಯ್ತು.
ಕೆಳಗಡೆ ಕುತ್ಕೊಂಡು ನೋಡ್ತೀವಿ ಅಂತ ಹೇಳ್ತೀವಿ, ಯಾಕೆ ನಾವು?
ಆಯ್ತು, ನಾನು ನಮ್ಮ ಹಸ್ಬೆಂಡು ಅವ್ರ ಹತ್ರ ಕೇಳ್ತೀನಿ. ಆ ಥರ ಆ ಥರ ಸಂದೀಪ್ ಸರ್ನ ಕೇಳ್ತೀನಿ. ಆ ಥರ ರೂಲ್ಸ್ ಇದೆಯಾ ಅಂದ್ರೆ ಖಂಡಿತ ಬಿಡಿಸ್ತೀನಿ. ವೇಟ್ ಮಾಡಿ ಸ್ವಲ್ಪ, ಪ್ಲೀಸ್ ಪ್ಲೀಸ್ ವೇಟ್ ಮಾಡಿ.
ಏನಾರ ಮಾಡಿ ಅಂದ್ರೆ ನಾವು ಕೆಳಗಡೆ ಕುತ್ಕೊಂಡು ನೋಡ್ತೀವಿ ಸರ್.
ಖಂಡಿತ ಹಿಂಗೆ ಆಗಿದ್ರೆ ನೀವು ಕೆಳಗಡೆ ನೋಡ್ಬೋದಾಯ್ತು. Dubai ಲಿ ರೂಲ್ಸ್ ಇದೆ, ನಿಮ್ಗೆ ಗೊತ್ತು. ಕೆಳಗಡೆ ಕುತ್ಕೊಂಡು ನೋಡಕ್ಕಾಗಲ್ಲ. ಸಾರಿ, ಬೇಜಾರ್ ಮಾಡ್ಕೋಬೇಡಿ. ನಿಮ್ ತರನೇ ನಾವು Dboss ಅಭಿಮಾನಿ, ಅದಕ್ಕೇನೆ ಮೂವಿ ತಂದಿರೋದು.
ನಾವು Dboss ಅಭಿಮಾನಿ.
ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕರೆಕ್ಟ್, ಒಂದ್ ಐದು ನಿಮಿಷ ವೇಟ್ ಮಾಡಿ, ನಾನು ಇದ್ರೆ ಖಂಡಿತ ಹೆಲ್ಪ್.
ಮೇಡಮ್, ಕೆಳಗಡೆ ಕುತ್ಕೊಂಡು ನೋಡ್ತೀವಿ. ನಮ್ Dboss ಕೆಳಗಡೆ ಕುತ್ಕೊಂಡು ನೋಡಿದ್ರೆ ನಾವೇ ನೋಡ್ಬಾರ್ದು.
ನಿಮ್ಮ ಅಭಿಮಾನಕ್ಕೆ thank you.
ಅದೇ ಕಣ್ಣಿಗೆ ನಿದ್ದಿಲ್ಲ, ಏನಿಲ್ಲ ಸರ್. ನಾವು Dboss ಕೆಳಗಡೆ ಕುತ್ಕೊಂಡು ನೋಡಿದರೆ ನಾವೆಲ್ಲ ಯಾವ ಲೆಕ್ಕ? ಕೆಳಗಡೆ ಕುತ್ಕೊಂಡು ನೋಡ್ತೀವಿ ನಾವು.
ಇರಿ, ಕೈ ಮುಗಿಬೇಡಿ, ಕೈ ಮುಗಿಬೇಡಿ ಪ್ಲೀಸ್. ಇದ್ರೆ ಕೊಡ್ತೀನಿ, ನಾನು ಖಂಡಿತ ಕೊಡ್ತೀನಿ, ಆಯ್ತು.
ಕೆಳಗಡೆ ಕುತ್ಕೊಂಡು ನೋಡ್ತೀವಿ ಅಂತ ಹೇಳ್ತೀವಿ, ಯಾಕೆ ನಾವು?
ಆಯ್ತು, ನಾನು ನಮ್ಮ ಹಸ್ಬೆಂಡು ಅವ್ರ ಹತ್ರ ಕೇಳ್ತೀನಿ. ಆ ಥರ ಆ ಥರ ಸಂದೀಪ್ ಸರ್ನ ಕೇಳ್ತೀನಿ. ಆ ಥರ ರೂಲ್ಸ್ ಇದೆಯಾ ಅಂದ್ರೆ ಖಂಡಿತ ಬಿಡಿಸ್ತೀನಿ. ವೇಟ್ ಮಾಡಿ ಸ್ವಲ್ಪ, ಪ್ಲೀಸ್ ಪ್ಲೀಸ್ ವೇಟ್ ಮಾಡಿ, ಪ್ಲೀಸ್.